ನೀಟ್ ಪರೀಕ್ಷಾ ಅಕ್ರಮ ಹೇಗಾಗಿದೆ? ಇದರಲ್ಲಿ ಕ್ವಶನ್ ಪೇಪರ್ ಲೀಕ್ ಆಗಿತ್ತು ಅಂತ ವಿಷಯ ಇತ್ತಲ್ಲ, 68 ಪ್ರಶ್ನೆಗಳು, ಯಾವೆಲ್ಲ ಪ್ರಶ್ನೆಗಳು ಲೀಕ್ ಆಗಿದ್ವೋ ಮ್ಯಾಚ್ ಮಾಡಿ ನೋಡಿದ್ದಾರೆ. ಆ್ಯಕ್ಚುಯಲ್ ಕ್ವಶನ್ ಪೇಪರ್ ಮತ್ತು ಸೋರಿಕೆ ಆದಂಥ ಪ್ರಶ್ನೆ ಪತ್ರಿಕೆ ಮ್ಯಾಚ್ ಮಾಡ್ತಾರಲ್ಲಿ. ಹೌದಾ, ಇದೇನಾ, ಇವರು ನಿಜವಾಗ್ಲೂ ಕ್ವಶನ್ಸ್ ಎಲ್ಲ ಗೊತ್ತಿತ್ತಾ ಮೊದಲೇ? ಇವರು ಆಚೆ ಬಿಡುಗಡೆ ಮಾಡಿರ್ತಕ್ಕಂಥ ಪೇಪರ್ಗೂ ಎಕ್ಸಾಮ್ ಹಾಲಲ್ಲಿ ಕೊಟ್ಟಂತಹ ಪ್ರಶ್ನೆ ಪತ್ರಿಕೆಗೂ ಒಂದೇನಾ ಬೇರೆನಾ ಅಂತ ಚೆಕ್ ಮಾಡಿಕೊಂಡಾಗ ನಿಮಗೆ ಗೊತ್ತಿರಲಿ, 68 ಪ್ರಶ್ನೆಗಳು ಮ್ಯಾಚ್ ಆಗಿದೆ. ಮುಗೀತಲ್ಲ ಅಲ್ಲಿಗೆ, ಸಾಕಲ್ಲ. ಒಬ್ಬ ಮನುಷ್ಯನಿಗೆ ಜಾಸ್ತಿ ಮಾರ್ಕ್ಸ್ ಕೊಡ್ಸೋಕ್ಕೆ, ಒಬ್ಬ ಮನುಷ್ಯನ ಕೆಳಗಡೆ ಬೀಳ್ಸೋಕ್ಕೆ 68 ಪ್ರಶ್ನೆಗಳು. ನೆಗೆಟಿವ್ ಮಾರ್ಕ್ಸ್ ಇತ್ತು ಅಂತ ಕೂಡ ಕೇಳ್ಪಟ್ಟಿದ್ದೀನಿ, ನೆಗೆಟಿವ್ ಮಾರ್ಕ್ಸ್ ಕೂಡ ಇತ್ತು ಅಂತ ಕೇಳ್ಪಟ್ಟಿದ್ದೀನಿ. 68 ಪ್ರಶ್ನೆಗಳು ಇಲ್ಲಿ ಹೋಲಿಕೆ ಆಗಿದೆ. ಅಂದರೆ ನೆಗೆಟಿವ್ ಮಾರ್ಕ್ಸ್ ಅಂದರೆ ಏನು ಅಂತ ಹೇಳಿದ್ರೆ, ನೀವೊಂದು ಪ್ರಶ್ನೆಗೆ ಉತ್ತರ ಬರೀತೀರಿ, ನೀವು ಉತ್ತರ ಬರೆಯೋ ಪ್ರಯತ್ನವನ್ನು ಮಾಡ್ತೀರಿ, ನೀವು ಉತ್ತರ ಬರೆಯೋ ಪ್ರಯತ್ನ ಮಾಡ್ತೀರಲ್ಲ, ಅಕಸ್ಮಾತ್ ನಿಮ್ಮದು ತಪ್ಪಾದರೆ ಅದಕ್ಕೆ ನಿಮಗೆ ನಂಬರ್ ಬರೆದಿದ್ರೂ ಚಿಂತೆ ಇಲ್ಲ, ಮೈನಸ್ ಮಾರ್ಕ್ ಆಗಿಬಿಡುತ್ತೆ. ನೆಗೆಟಿವ್ ಮಾರ್ಕಿಂಗ್ ಅಂತಾರೆ ಅದನ್ನು. ಒಂದು ಮಾರ್ಕ್ಸ್ ಕಳೆದು ಬಿಡ್ತಾರೆ. ಆ ಥರ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಕರಣದಲ್ಲಿ ಆಘಾತಕಾರಿ ಅಂಶ ಇಲ್ಲಿ ಬೆಳಕಿಗೆ ಬಂದಿದೆ. ಈ ನೆಗೆಟಿವ್ ಅನ್ನೋದೇ ದೊಡ್ಡ ನೆಗೆಟಿವ್ ಅದು. ಅಂದರೆ ಎಷ್ಟರ ಮಟ್ಟಿಗೆ ವ್ಯಕ್ತಿಯೊಬ್ಬನನ್ನು ಕಟ್ಟಾಕತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಅಂದರೆ ಆ ಮಟ್ಟಕ್ಕೆ ಈ ದೇಶದಲ್ಲಿ ಎಜುಕೇಷನ್ ಸಿಸ್ಟಮ್ ಇದೆಯಲ್ಲ, ಇದನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ. Marks, marks, merit, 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 ಇದನ್ನು ಮಾತಾಡಿ ಮಾತಾಡಿ ತಲೆಗೆ ಜನಗಳಿಗೊಂದು ಭೂತ ತುಂಬಿ ಮೆರಿಟ್ ಅಂತೆ, ಬರೀ ಪರ್ಸೆಂಟೇಜ್ ಮೇಲೆ ಅವ್ನು ಮೆರಿಟು, ಜಾಸ್ತಿ ಮಾರ್ಕ್ಸ್ ತೆಗೆದ್ರೆ ಅವ್ನು ಮೆರಿಟು, ಬುದ್ಧಿವಂತ, ಅವ್ನು ಮೀರ್ಸೋಕ್ಕಾಗುತ್ತಾ ಇದೆ. ಬೇರೆ ಇನ್ಯಾವ ಮಾನದಂಡಗಳು ಇದಕ್ಕಿಲ್ಲ. ಅವನು ತೆಗೆಯೋ ಯಾರೋ ಒಂದು ಕ್ವಶನ್ಗೆ 3 ಮಾರ್ಕ್ಸ್ ಇಟ್ಟಿರ್ತಾರೆ, 3 ಮಾರ್ಕ್ಸ್ ಅವ್ನು ಬಂದಿತ್ತ ಅವ್ನು ದೊಡ್ಡ ಜಾಣ, ಅವ್ನು 2.5 ಬಂತ ಅವ್ನು ಸ್ವಲ್ಪ ಪೆದ್ದ, 2 ಬಂತ ಅಯ್ಯೋ ಅಷ್ಟಕ್ಕಷ್ಟೇ, 1.5 ಬಂತ ಕೇಳ್ಕೊಳ್ಳೇಬೇಡಿ, ನೆಗೆಟಿವ್ ಬಂತ ಅವ್ನು ಏನಕ್ಕೂ ಬೇಡ ಅಂತ. ಅವ್ನು ಏನು ಸಾಧನೆ ಬೇಕಾದ್ರೂ ದೊಡ್ಡದಾಗಿ ಮಾಡಿರಬಹುದು, ಆಮೇಲೆ ಅದು ಲೆಕ್ಕಕ್ಕೆ ಇಲ್ಲ. ಅವತ್ತಿಗೇನು ಹೇಳಿ ಅಷ್ಟೇ ಬರ್ತಿರೋದಿಲ್ಲಿ. ಅಂದರೆ ನೀವು ನೆಗೆಟಿವ್ ಮಾರ್ಕಿಂಗ್ ಇಡ್ತಾರೆ ಅಂದರೆ, ಮನುಷ್ಯ ಅಂದರೆ ಪ್ರಯತ್ನಶೀಲ ವ್ಯಕ್ತಿಯವನು ಅಂತ ಅಟೆಂಪ್ಟ್ ಮಾಡ್ತಾನೆ, ಅವನು ತಪ್ಪು ಮಾಡ್ತಾನೆ. ಎಲ್ಲರೂ ಈ ಸೈಕಲ್ ತುಳಿತಾರಲ್ಲ, ಫಸ್ಟ್ ಸಲ ಹತ್ತದ ಕೂರಿಸಿದ ತಕ್ಷಣ ತುಳಿದು ಬಿಡ್ತಾನ 2 ಚಕ್ರದ ಸೈಕಲ್ನ? ಇಲ್ಲ ಅಲ್ಲ, ಬೀಳ್ತಾನಲ್ಲ, ಇಲ್ಲ ಹಾಗಲ್ಲ, ನೀನು ಸೈಕಲ್ ಹತ್ತೋದೇ ತಪ್ಪು, ತುಳಿಯೋಕ್ಕೆ ಬಂದರೆ ಮಾತ್ರ ಹತ್ತು ಅಂತ, ತುಳಿಯೋಕ್ಕೆ ಬಂದರೆ ಮಾತ್ರ ಹತ್ಬೇಕು ನೀನು. ಇಲ್ಲ ಅವ್ನು ಟ್ರೈ ಮಾಡ್ತೀನಿ, ನಾನು ಒಂದು ಸ್ವಲ್ಪ ದೂರ ಟ್ರೈ ಮಾಡ್ತೀನಿ, ಆಮೇಲೆ ನಾನು ಕಲ್ತ್ಕೋತೀನಿ, ಹಾಂ ಹಾಂ ಹಾಂ, ಅಲ್ಲಿ ಹೆಜ್ಜೆ ಇಟ್ಟರೆ ನೀನು ತುಳಿಲೇಬೇಕು, ಕೆಳಗೆ ಇಳಿಯಂಗೆ ಇಲ್ಲ ನೀನು ಅಂತ. ಅಂದರೆ ಅಷ್ಟರ ಮಟ್ಟಿಗೆ ಇಲ್ಲಿರೋ ಮೆಡಿಕಲ್ ಸೀಟ್ನ ಮಾಫಿಯಾಗಳು, ಈ ಮೆಡಿಕಲ್ ಸೀಟ್ನ ದೊಡ್ಡ ವ್ಯವಹಾರಗಳಿದೆಯಲ್ಲ, ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಇದೆಯಲ್ಲ, ಇದೆಲ್ಲ ದೇಶದಲ್ಲಿ ಶಿಕ್ಷಣ ಉದ್ಯಮ ಆಗಿ ಬಹಳ ಕಾಲವೇ ಕಳೀತು. ಎಲ್ಲ 1 ಕೋಟಿ, 2 ಕೋಟಿ, 5 ಕೋಟಿ, 10 ಕೋಟಿ ಮೇಲೇ ಮಾತುಗಳೀಗ, ಲಕ್ಷದ್ದು ಸಾವಿರದ್ದೆಲ್ಲ ಇಲ್ಲವೇ ಇಲ್ಲ. ಸೊ ಅಂಥದ್ರಲ್ಲಿ ಈ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗೋದ್ರಲ್ಲಿ ಆಘಾತಕಾರಿ ಅಂಶ ಇದು. ಸೋರಿಕೆಯಾದ ಪ್ರಶ್ನೆ ಪತ್ರಿಕೆ, ಮೂಲ ಪ್ರಶ್ನೆ ಪತ್ರಿಕೆಯಲ್ಲಿ ಕಂಡು ಬಂದಿರತಕ್ಕಂಥ ಕ್ವಶನ್ಗಳನ್ನು ಹೋಲಿಕೆ ಮಾಡಿದಾಗ ಒಂದು 68 ಪ್ರಶ್ನೆ ಮ್ಯಾಚ್ ಆಗಿದೆ. ಸುಟ್ಟ ಪ್ರಶ್ನೆ ಪತ್ರಿಕೆಯ ತುಣುಕುಗಳನ್ನು ಬಿಹಾರ ಪೊಲೀಸರು ವಶಪಡಿಸ್ಕೊಂಡಿದ್ರು. ಸುಟ್ಟಾಕ್ಬಿಟ್ಟಿದ್ದಾರೆ, ಆಮೇಲೆ ಲೀಕ್ ಆಯ್ತಲ್ಲ ಸಿಕ್ಕಾಕೊಳ್ತೀವಿ ಅಂತ ಹೇಳಿ ಅದರ ತುಂಡುಗಳು, ಅದರ ಪೀಸ್ಗಳನ್ನು ವಶಪಡಿಸ್ಕೊಳ್ತಾರೆ.
ಸುಟ್ಟಿರೋದ್ರಲ್ಲೇ 68 ಪ್ರಶ್ನೆಗಳು ಮೂಲ ಪ್ರತಿಗೆ ಹೋಲಿಕೆ ಆಗ್ತಾ ಇದೆ. ಅಷ್ಟು ಆ್ಯಕ್ಯುರೇಟ್ ಇದೆ ಅದು. ಸುಟ್ಟೋಗಿರೋದ್ರಲ್ಲೆಲ್ಲನೂ ಇತ್ತೇನೋ ಗೊತ್ತಿಲ್ಲ ನಮಗೆ. ಎಕನಾಮಿಕ್ ಅಫೆನ್ಸಸ್ ಯೂನಿಟ್ EOU ನಿಂದ ಈ ಒಂದು ಪ್ರಶ್ನೆಗಳನ್ನು ಹೋಲಿಕೆ ಮಾಡಿ ವರದಿ ಪಡೆದುಕೊಳ್ಳಲಾಗಿದೆ. ವಿಧಿವಿಜ್ಞಾನ ಪ್ರಯೋಗಾಲಯದ ಸಹಾಯದಿಂದ ಪ್ರಶ್ನೆಗಳೊಂದಿಗೆ ಹೊಂದಿಕೆ ಕೂಡ ಮಾಡಿದ್ದಾರೆ. ಇಲ್ಲಿ EOU ವರದಿಯನ್ನು ಆಧರಿಸಿ ಪ್ರಕರಣದ ತನಿಖೆಯನ್ನು CBIಗೆ ಶಿಕ್ಷಣ ಸಚಿವಾಲಯ ಕೊಟ್ಟಿದೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಬಗ್ಗೆ ಸಾಕ್ಷ್ಯಗಳೇ ಇಲ್ಲ ಅಂಥೇಳಿ ಈ ಮನುಷ್ಯ ಇಲ್ಲಿ ಕಾಣಿಸ್ತಾರಲ್ಲ, ದೇಶದ ಶಿಕ್ಷಣ ಸಚಿವರು ಇವರು ಧರ್ಮೇಂದ್ರ ಪ್ರಧಾನ್ ಅಂತ, ಸೋರಿಕೆ ಆಗಿದ್ದಕ್ಕೆ ಏನು ಪ್ರೂಫೇ ಇಲ್ಲ ಅಂದಿದ್ರು. ಈಗ ನೋಡಿ, ಈಗ ಇವರೇ ನಾವು CBI ಕೊಟ್ಟಿದ್ದೀವಿ, ಅಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಕೊಟ್ಟಿದ್ದೀವಿ ಅಂತ ಇವರೇ ಮಾತಾಡ್ತಾ ಇದ್ದಾರೆ. ಇದೀಗ ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆನೇ ಆಗಿಲ್ಲ ಅಂತ ಇದೇ ಸಚಿವರು ಹೇಳಿದರು. ಈಗೆಲ್ಲ ಪಾಪ ಕಣ್ಣು ಮುಂದೆ ಕಾಣಿಸ್ಬಿಡ್ತಲ್ಲ, ಹಾಂ ಹೌದು ಹೌದು ಸೋರಿಕೆ ಆಗಿದೆ, ಅದು ಚೆಕ್ ಮಾಡ್ತಾ ಇದ್ದೀವಿ ಹೇಳಿ ಒಂದೇ ಮಾತು, ತನಿಖೆ ಕೊಟ್ಟಿದ್ದೀವಿ ರೀ ಅಂದರೆ ಮುಗಿದೋಯ್ತು ಅಲ್ಲಿಗೆ. ನೀಟ್ ಪ್ರಶ್ನೆ ಪತ್ರಿಕೆ ಸೋರಿಕೆ ಬಿಹಾರದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂಧಿತ ಆರೋಪಿಗಳು ತಪ್ಪೊಪ್ಪಿಕೊಂಡಿದ್ದಾರೆ. ನಮಗೆ ಅವ್ರು ಹೇಳೋದು, ನಮಗೆ ನಿಖರವಾದ ಪತ್ರಿಕೆ ಸಿಕ್ಕಿತ್ತು, ಎಕ್ಸಾಕ್ಟ್ ಪೇಪರ್ ಯಾವ್ದು ಎಕ್ಸಾಮ್ ಹಾಲಲ್ಲಿ ಕೊಡ್ತಾರೋ ಅದೇ ಕ್ವಶನ್ ಪೇಪರ್ ನಮಗೆ ಸಿಕ್ಕಿತ್ತು ಅಂಥೇಳಿ ಆರೋಪಿ ಆಯುಷ್ ತಪ್ಪೊಪ್ಪಿಕೊಂಡಿದ್ದಾನೆ. ದಾಖಲಾಗಿರುವ FIRನಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಅಂತ ಕೂಡ ನಮೂದಾಗಿದೆ.
हमारे पास कोई जानकारी नहीं है। मैंने उस रिट पिटीशन को अनुध्यान कराया, कोई भी एक भी जगह पे प्रमाण नहीं है। एक एलिगेशन है, पेपर लीक हुआ है, कहाँ है प्रमाण हुआ है? एक कोई एक दो चीजों की न्यूज आइटम पे अगर प्रमाण आधारित होता है तब कोर्ट उसको विचार करेगी, सरकार अपना पक्ष रखेगी। वो कोर्ट में 8 जुलाई को चर्चा भी होगी, वो कोर्ट के सामने है। एनटीए मैं जब कह रहा हूं कि हर एक साल एनटीए आज इतना बड़ा हो चुका है, 13 भाषा, अनेक विदेश में भी देश की 4,500 5,000 सेंटर्स में 50 लाख विद्यार्थियों की एग्जामिनेशन 2-3 बड़े बड़े एग्जामिनेशन की होती है। इसलिए कोई संदेह के कारण नहीं है। हम सब हमारी बच्चों को और पारदर्शिता लाया जाए, उसकी जो कुछ सुधार की विषय आएगा वो भी कर लेंगे। देखो पेपर।
ಇನ್ನು ಆರೋಪಿಗಳು ತಪ್ಪೊಪ್ಪಿಗೆ ಹೇಳಿಕೆಯಲ್ಲಿ ಹೇಳಿರೋದೇನು ಅಂತ ನೋಡಿದ್ರೆ, ಪರೀಕ್ಷೆ ಒಂದು ದಿನ ಮುಂಚೆನೇ ನಮಗೆ ನಿಖರವಾದಂಥ ಪತ್ರಿಕೆಯನ್ನು ನೀಡಲಾಯಿತು. ಎಕ್ಸಾಮ್ ಆಗೋಕ್ಕೆ ಒಂದು ದಿನ ಮುಂಚೆ, ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, 24 ಗಂಟೆಗಳು ಟೈಮ್ ಇತ್ತು ಅವ್ರಿಗೆ ಅಂತ. ಇದೇನು ಇದೇ ಒಂದು ಕಡೆ ಈ ಕ್ವಶನ್ ಪೇಪರ್ ಬರುತ್ತೆ ಅಂತ ಹೇಳಿದ್ರೆ ಒಬ್ಬರು ಉತ್ತರನೂ ಮಾರ್ಕ್ ಮಾಡಿ ಕೊಟ್ಬಿಟ್ಟಿರ್ತಾರೆ ಅಲ್ಲಿ, ಇದನ್ನು ಮಾರ್ಕ್ ಮಾಡ್ಕೊಂಡು ಹೋಗ್ಬಿಟ್ರಪ್ಪ ಸಾಕು ನಿಮಗೆ, ಇಷ್ಟು ಬರೆದು ಬಿಡಿ ಸಾಕು ನೀವು ಅಂತ. ಒಂದು ದಿನ ಮುಂಚೆ ಸಿಕ್ಕಿದೆ ನಿಖರವಾದ ಪ್ರಶ್ನೆ ಪತ್ರಿಕೆ, ಯಾವ್ದು ಎಕ್ಸಾಮ್ ಹಾಲಲ್ಲಿ ಇಶ್ಯೂ ಆಗುತ್ತೋ ಅದೇ ಪತ್ರಿಕೆ ಕೊಡಲಾಯಿತು ಅಂತ ಹೇಳಿದ್ದಾರೆ ಅವರು. ಮೇ 4ರಂದೇ ಉತ್ತರಗಳೊಂದಿಗೆ ಪ್ರಶ್ನೆ ಪತ್ರಿಕೆ ಆಯುಷ್ ಕೈ ಸೇರಿತ್ತು, ಆಯುಷ್ ಅನ್ನೋ ಕೈ ಸೇರಿತ್ತದು ವಿತ್ ಆನ್ಸರ್ಸು, ಬರೀ ಕ್ವಶನ್ ಪೇಪರ್ ಅಲ್ಲ. ಒಟ್ಟು 25 ಅಭ್ಯರ್ಥಿಗಳು ಪ್ರಶ್ನೆ ಪತ್ರಿಕೆ ಉತ್ತರವನ್ನು ಕಂಠಪಾಠ ಮಾಡ್ಕೊಂಡ್ಬಿಟ್ಟಿದ್ರು. 25 ಜನ. ಏನು ಪ್ರಶ್ನೆ ಪತ್ರಿಕೆ, ಯಾವುದು ಉತ್ತರ, ಯಾವುದು ಉತ್ತರ ಅಂತ ಮಾರ್ಕ್ ಮಾಡಿ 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 ಅವ್ರು ರೆಡಿ ಆಗಿಬಿಟ್ಟಿದ್ರು. ಅದಕ್ಕೆ ಲರ್ನ್ ಬಾಯ್ಸ್ ಹಾಸ್ಟೆಲ್ ಮತ್ತು ಲರ್ನ್ ಪ್ಲೇ ಸ್ಕೂಲ್ ಆವರಣದಲ್ಲಿ ಕಂಠಪಾಠ ಮಾಡ್ಕೊಂಡಿದ್ರು ಇವರು. ಮರುದಿನ ಮೇ 5ನೇ ತಾರೀಕು ದೇಶಾದ್ಯಂತ ನೀಟ್ ಪರೀಕ್ಷೆಗೆ ವಿದ್ಯಾರ್ಥಿಗಳು ಬಂದರು.
ಅಂದರೆ ಅಷ್ಟರ ಮಟ್ಟಿಗೆ ಅವ್ರು ಪ್ರಿಪೇರ್ ಆಗಿದ್ದರು. ನೋಡಿ, ನಿಮ್ಗೆ ಆಶ್ಚರ್ಯ ಏನಾಗುತ್ತೆ ಅಂತ ಹೇಳಿದ್ರೆ, ಸುಮಾರು 1500 1600 ವಿದ್ಯಾರ್ಥಿಗಳ ಮೇಲೆ ಈ ಥರದ್ದೇನೋ ಅಕ್ರಮ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಇತ್ತು. ಆಯಿತು, ರೀ ಎಕ್ಸಾಮ್ ಕೊಡೋಣ ಅಂತ ಹೇಳಿದ್ರೆ 800ಕ್ಕಿಂತ ಹೆಚ್ಚಿನ ಜನ ಜಾಸ್ತಿ ಬಂದೇ ಇಲ್ಲ ಅಂದರೆ ಅರ್ಥ ಮಾಡ್ಕೊಂಬಿಡಿ, ಅವ್ರು ಯಾರೂ ಓದಿರಲಿಲ್ಲ ಅಂತ. ಕೈಗೆ ಯಾವ ಕ್ವಶನ್ ಪೇಪರ್ ಸಿಕ್ಕಿತ್ತೋ ಅದರಲ್ಲಿ ಉತ್ತರ ಏನು ಬರೆದಿದ್ರು ಅದನ್ನು ಮಗ್ಗು ಮಾಡಿದರು, ಕಂಠಪಾಠ ಮಾಡ್ಕೊಂಡಿದ್ರು ಅಷ್ಟೇ. ಎಕ್ಸಾಮ್ಗಿಲ್ಲಾಂದ್ರೆ ಬರಬೇಕಾಗಿತ್ತಲ್ಲ, ಅವರು ಬಂದಿಲ್ಲ. ಇನ್ನೊಂದೇನಾಗಿದೆ, ಗ್ರೇಸ್ ಮಾರ್ಕ್ಸ್ ಕರ್ಮಕಾಂಡ ಕೂಡ ಒಂದು ನಡೆದಿದೆ ಇದರಲ್ಲಿ. ಗ್ರೇಸ್ ಅಂಕ ನೀಡಿದ್ದ ವಿದ್ಯಾರ್ಥಿಗಳ ಮರುಪರೀಕ್ಷೆಯಲ್ಲಿಯೂ ಕೂಡ ಮಹಾಲೋಪ ಆಗಿದೆ. 1563 ವಿದ್ಯಾರ್ಥಿಗಳ ಪೈಕಿ ಕೇವಲ 813 ವಿದ್ಯಾರ್ಥಿಗಳು ಮಾತ್ರ ಬಂದರು ಎಕ್ಸಾಮ್ಗೆ. ಮತ್ತೆ ಎಕ್ಸಾಮ್ ಕೊಟ್ಟರೆ ಅದೇ ನಿಮ್ಮ ಮೇಲೆ ಆರೋಪ ಇದೆಯಲ್ಲಪ್ಪ, ಯಾಕೆ ಅದೆಲ್ಲ ರೀ ಎಕ್ಸಾಮ್ ನಡೆದು ಬಿಡಲಿ, ಬನ್ನಿ ಎಕ್ಸಾಮ್ಗೆ ಅಂತ ಕರೆದ್ರೆ ಬಂದವರನ್ನೇ 813 ವಿದ್ಯಾರ್ಥಿಗಳು, 1563 ವಿದ್ಯಾರ್ಥಿಗಳು ಇದರಲ್ಲಿ ಅಕ್ರಮದಲ್ಲಿ ಇದ್ದಾರೆ ಅಂತ ಆರೋಪ ಇತ್ತು. ಆಯ್ತು ಬನ್ನಿ ಎಕ್ಸಾಮ್ ಬರೀರಿ ಅಂದರೆ ಬರಲೇ ಇಲ್ಲ ಅನೇಕರು, ಅರ್ಧಕ್ಕರ್ಧ ಜನ ಬಂದೇ ಇಲ್ಲ. ಇಲ್ಲಿ 750 ವಿದ್ಯಾರ್ಥಿಗಳು ನೀಟ್ UG ಮರುಪರೀಕ್ಷೆಗೆ ಗೈರು ಹಾಜರಾಗಿದ್ದಾರೆ. 1563 ವಿದ್ಯಾರ್ಥಿಗಳಲ್ಲಿ ನೀಟ್ UGಯಲ್ಲಿ ಗ್ರೇಸ್ ಅಂಕ ನೀಡಿತ್ತು NTA. ಇನ್ನು NTA rank ಪಡೆದವರಲ್ಲಿ ಅತಿ ಹೆಚ್ಚಿನವರಿಗೆ ಗ್ರೇಸ್ ಅಂಕಗಳನ್ನು NTA ಕೊಟ್ಟಿತ್ತು. ಇದು ಅನುಮಾನ ಮೂಡಿಸಿತ್ತು. ಇದೀಗ ವಿದ್ಯಾರ್ಥಿಗಳ ಗೈರು ಹಾಜರಿ ಇದೆಯಲ್ಲ, ಇದು ಕೂಡ ಅನುಮಾನ ಮೂಡಿಸಿದೆ. NTA ನೋಡಿದ್ರೆ ಗಪ್ಚುಪ್ ಮೌನಕ್ಕೆ ಶರಣಾಗಿದೆ.